ಆಕಾಶವಾಣಿ.
ತಾಯಿ ಹೊಟ್ಟೆಯಿಂದ ಚಟ್ಟ ಎತ್ತೋ ಗಂಟ ಹೆಲ್ತು ಇದ್ರೆ ಸಾಕು, ಬ್ಯಾರೇನು ಬ್ಯಾಡೇ.
ಆರೋಗ್ಯ ದೀವಿಗೆ ಸಾಪ್ತಾಹಿಕ ಕಾರ್ಯಕ್ರಮ. ಕಾರ್ಯಕ್ರಮದ ಪ್ರಾಯೋಜಕರು Subbaiah Medical and Dental College Hospital, Shivamogga.
ಇಂದಿನ ಈ ಕಾರ್ಯಕ್ರಮದಲ್ಲಿ ಗರ್ಭಧಾರಣೆ ಮತ್ತು ಪ್ರಸವದ ನಂತರ ಕಂಡುಬರುವ ಮಾನಸಿಕ ಅಸ್ವಸ್ಥತೆಗಳು ಈ ಕುರಿತು ಶಿವಮೊಗ್ಗದ ಸುಬ್ಬಯ್ಯ ವೈದ್ಯಕೀಯ ಸಂಸ್ಥೆಯ ಮನೋವೈದ್ಯರಾದ ಡಾಕ್ಟರ್ ಸಾಯಿ ಕೋಮಲ್ ಅವರೊಂದಿಗೆ ಸಂದರ್ಶನ. ಇವರನ್ನ ಸಂದರ್ಶಿಸುತ್ತಾರೆ ಡಾಕ್ಟರ್ ಸುಶ್ರಾವ್ಯ ಜೆ ಐತಾಳ್.
ಕೇಳುಗರೆ, ಮಹಿಳೆಯರು ಏನೆಲ್ಲ ದೈಹಿಕ ಬದಲಾವಣೆಗಳಿಗೆ ಒಳಗೊಂಡ್ತಾರೆ ಅನ್ನೋದು ನಿಮ್ಮೆಲ್ಲರಿಗೂ ತಿಳಿದೇ ಇದೆ. ಅದರೊಟ್ಟಿಗೆ ಅವರು ಏನೆಲ್ಲ ಮಾನಸಿಕ ಸವಾಲುಗಳನ್ನು ಎದುರಿಸಬೇಕಾಗತ್ತೆ, ಅವರ ಈ ಗರ್ಭಧಾರಣಾ ಸಮಯದಲ್ಲಿ ಮಾನಸಿಕ ಸ್ಥಿತಿಗತಿಗಳು ಹೇಗಿರುತ್ತೆ, ಹಾಗೆ ಅವರ ಮಾನಸಿಕ ಆರೋಗ್ಯವನ್ನು ಹೇಗೆ ಕಾಪಾಡಬೇಕು ಅನ್ನೋದರ ಬಗ್ಗೆ ಸಂಪೂರ್ಣ ಮಾಹಿತಿ ನೀಡಲು ನಮ್ಮೊಂದಿಗಿದ್ದಾರೆ ಡಾಕ್ಟರ್ ಸಾಯಿ ಕೋಮಲ್ ಅವರು. ಇವರು ಶಿವಮೊಗ್ಗದ ಸುಬ್ಬಯ್ಯ ವೈದ್ಯಕೀಯ ಸಂಸ್ಥೆಯಲ್ಲಿ ಸಲಹೆಗಾರ ಮನೋವೈದ್ಯರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಅಷ್ಟೇ ಅಲ್ಲ, ಇವರು ಭಾರತೀಯ ವೈದ್ಯಕೀಯ ಸಂಘ ಮತ್ತು ಭಾರತೀಯ ಮನೋವೈದ್ಯಕೀಯ ಸಮಾಜದ ಸದಸ್ಯರು ಕೂಡ ಆಗಿದ್ದಾರೆ. ನಮಸ್ಕಾರ ಡಾಕ್ಟರ್ ಸಾಯಿ ಕೋಮಲ್ ಅವರೇ.
ನಮಸ್ಕಾರ
ಡಾಕ್ಟರ್. ಈ ಗರ್ಭಧಾರಣೆ ಸಮಯದಲ್ಲಿ ಮಹಿಳೆಯರು ಹಂತ ಹಂತವಾಗಿ ಅನೇಕ ಬದಲಾವಣೆಗಳಿಗೆ ಒಳಗೊಂಡ್ತಾರೆ. ಅವರ ಈ ಮಾನಸಿಕ ಆರೋಗ್ಯ ಹೇಗೆ ಮುಖ್ಯವಾಗುತ್ತೆ, ಇದ್ರ ಬಗ್ಗೆ ಹೇಳಿ.
ತಾಯಿಯಾಗುವ ಪ್ರಕ್ರಿಯೆ ಎಷ್ಟು ಸುಂದರವಾಗಿದೆಯೋ ಅಷ್ಟೇ ಕಠಿಣವಾದದು ಅಂತ ನಾವು ಹೇಳ್ತೀವಿ. ಗರ್ಭಾವಸ್ಥೆಯ ಸಮಯದಲ್ಲಿ ದೈಹಿಕ ಆರೋಗ್ಯದ ಜೊತೆಗೆ ಮಾನಸಿಕ ಆರೋಗ್ಯವು ತುಂಬಾನೇ ಮುಖ್ಯವಾಗಿದೆ. ಗರ್ಭಿಣಿ ಅಂದರೆ ಸಂತೋಷ, ಹೊಸ ಆಸೆಗಳು, ಹೊಸ ಜೀವನದ ಪ್ರಾರಂಭ ಹೌದು. ಅದರ ಜೊತೆಗೆ ಕೆಲವೊಮ್ಮೆ ಅತಿಯಾದ ಭಯ, ಆತಂಕ, ಮಾನಸಿಕ ಒತ್ತಡ ಸಹ ಬರುತ್ತದೆ. ಸೊ ಇದೆಲ್ಲಕ್ಕಿಂತ ಮುಖ್ಯವಾದದ್ದೇನೆಂದರೆ ಗರ್ಭದಲ್ಲಿರುವ ಮಗುವಿನ ಬೆಳವಣಿಗೆ ಮೇಲೆ ಕೂಡ ತುಂಬಾನೇ ಪ್ರಭಾವ ಬೀರುತ್ತೆ ಅಂತ ಹೇಳ್ತೀವಿ. ಸೊ ಇದೆಲ್ಲದರ ಬಗ್ಗೆ ನಾವು ಅವೇರ್ನೆಸ್ ಮೂಡಿಸೋದಕ್ಕೆ ಮತ್ತು ಹೇಗೆ ನಾವು ಇದನ್ನು ತಕ್ಷಣ ಗುರುತಿಸಿ ತಕ್ಕ ರೀತಿಯ ಟ್ರೀಟ್ಮೆಂಟ್ ಪಡೆಯಬಹುದು ಎಂಬುದನ್ನು ನಾವು ತಿಳಿಯೋಣ ಇವತ್ತು.
ಸರಿ, ಇನ್ನು ಡಾಕ್ಟರ್, ಈಗ ಮಹಿಳೆಯರು ಏನೆಲ್ಲ ಭಾವನಾತ್ಮಕ ಬದಲಾವಣೆ ಅಥವಾ ಎಮೋಷನಲ್ ಚೇಂಜಸ್ಗಳನ್ನು ಎದುರಿಸ್ತಾರೆ, ಇದ್ರ ಬಗ್ಗೆ ಮಾಹಿತಿ ನೀಡಿ.
ಸೊ ಈ ಸಮಯದಲ್ಲಿ ಹಲವಾರು ಇಮೋಷನಲ್ ಮತ್ತು ಫಿಸಿಕಲ್ ಚೇಂಜಸ್ ನಾವು ಕಾಣ್ತೀವಿ. ಹಾರ್ಮೋನಲ್ ಚೇಂಜಸ್ ಎಲ್ಲ ತುಂಬಾ ಆಗ್ತಾ ಇರುತ್ತೆ. ಸೊ ಹಾರ್ಮೋನಲ್ ಚೇಂಜಸ್ ಆಗ್ತಿರುವಾಗ ಮೂಡ್ ಸ್ವಿಂಗ್ಸು, ಸಡನ್ ಆಗಿ ಕೋಪ ಬರುವುದು, ಮತ್ತು ಯಾವುದೇ ಕಾರಣ ಇಲ್ಲದೆ ಅಳು ಬರುವಂತಾಗೋದು. ಕೆಲವೊಂದು ಸತಿ ಫಿಸಿಕಲ್ ಚೇಂಜಸ್ ಅಂದರೆ ಇವಾಗ ಹೇರ್ ಫಾಲ್ ಮತ್ತು ಸ್ಕಿನ್ ಮೇಲೆ ಡಾರ್ಕ್ ಸ್ಪಾಟ್ಸ್ ಬರೋದು, ಬಾಡಿ ಶೇಪ್ ಚೇಂಜಸ್ ಆಗೋದು. ಸೊ ಈ ಥರದೆಲ್ಲ ಚೇಂಜಸ್ ನಾವು ಕಾಣ್ತೀವಿ. ಸೊ ಈ ಚೇಂಜಸ್ ಏನಿದೆ ಅಂತಂದರೆ ಎಲ್ಲ ಮಹಿಳೆಯರಲ್ಲಿನೂ ಕೆಲವೊಂದು ಸತಿ ಇದು ನಾರ್ಮಲ್ ಆಗಿ ನಾವು ಕಾಣ್ಬೋದು. ಬಟ್ ಇದು ಯಾವಾಗ ಸಿವಿಯರ್ ಮಟ್ಟಿಗೆ ಹೋಗುತ್ತೋ ಆ ಸಮಯದಲ್ಲಿ ಇದಕ್ಕೆ ತಕ್ಷಣ ನಾವು ಗುರುತಿಸ್ಕೊಂಡು ಡಾಕ್ಟರ್ನ ಸಲಹೆ ಪಡೆಯಬೇಕು ಎಂಬುದನ್ನು ನಾವು ಹೇಳ್ತೀವಿ.
ಆಯಿತು ಡಾಕ್ಟರ್ ಸಾಯಿ ಕೋಮಲ್, ಇನ್ನೂ ಇಲ್ಲಿ ಯಾವೆಲ್ಲ ಮಾನಸಿಕ ಆರೋಗ್ಯ ಸಮಸ್ಯೆಗಳು ಕಂಡುಬರುತ್ತೆ, ಹಾಗೆ ಈ ಸಮಸ್ಯೆಗಳು ಎಷ್ಟು ಸಾಮಾನ್ಯವಾಗಿದೆ ಡಾಕ್ಟರ್?
ಕೆಲವೊಂದು ಸಾಮಾನ್ಯವಾದ ಮೆಂಟಲ್ ಹೆಲ್ತ್ ಪ್ರಾಬ್ಲಮ್ಸ್ ಅಂತ ಏನು ಹೇಳ್ತೀವಿ, ಅದು ಏನಂದರೆ ಇವಾಗ ಪೆರಿನೇಟಲ್ ಡಿಪ್ರೆಷನ್ ಅಂತ ಹೇಳ್ತೀವಿ. ಅದು ಗರ್ಭಾವಸ್ಥೆಯ ಖಿನ್ನತೆ ಮತ್ತು ಎನ್ಸೈಟಿ ಡಿಸಾರ್ಡರ್ಸ್ ತುಂಬಾ ಕಾಮನ್ ಇರುತ್ತೆ. ಅರೌಂಡ್ 10 to 20% ಗರ್ಭಿಣಿಯರಲ್ಲಿ ಈ ಥರದ ಒಂದು ಸಿಂಪ್ಟಮ್ಸ್ ನಾವು ಕಾಣ್ತೀವಿ, ಮೆಂಟಲ್ ಹೆಲ್ತ್ ಪ್ರಾಬ್ಲಮ್ಸ್ನ ನಾವು ಕಾಣ್ತೀವಿ. ಸೊ ಡಿಪ್ರೆಷನ್ನ ಲಕ್ಷಣಗಳೇನಿರುತ್ತೆ ಅಂತಂದರೆ ಇವಾಗ ಅತಿಯಾದ ದುಃಖ, ನಿರಾಸೆ ಇರುತ್ತೆ, ದಿನಪೂರ್ತಿ ಅವರಿಗೆ ದುಃಖ ಅನುಭವಿಸ್ತಾ ಇರ್ತಾರೆ.
ಏನು ಕಾರಣ ಇಲ್ಲದೆ ಅಳು ಬರುತ್ತದೆ ಮತ್ತು ಊಟ ಸೇರಿದಂತೆ ಆಗ್ತಾ ಇರುತ್ತೆ. ಇದು ಸಿವಿಯರ್ ಮಟ್ಟಿಗೆ ಹೋಯಿತು ಅಂತಂದರೆ ಕೆಲವೊಂದ್ಸತಿ ಆತ್ಮಹತ್ಯೆದ ವಿಚಾರ ಕೂಡ ಬರುತ್ತೆ. ಮತ್ತು ಕೆಲವೊಂದ್ಸತಿ ಮಗುವಿನ ಪೋಷಣೆ ಬಗ್ಗೆನೂ ತುಂಬ ಅವರಿಗೆ ಕೇರ್ ಆ್ಯಂಡ್ ಎಫೆಕ್ಷನ್ ತುಂಬ ಕಡಿಮೆ ಆಗ್ತಾ ಬರುತ್ತೆ. ಸೊ ಎಂಜೈಟಿ ಸಿಂಪ್ಟಮ್ಸ್ ಹೇಗಿರುತ್ತೆ ಅಂತಂದರೆ, ಇವಾಗ ಗಾಬರಿ, ಇವಾಗ ನಂದು ಪ್ರೆಗ್ನೆನ್ಸಿ ಹೇಗಿರುತ್ತೋ ಏನೋ, ನನ್ನ 9 ಮಂತ್ಸ್ ಹೇಗೆ ಕಳೀತೀನೋ ಏನೋ, ಈ ಜರ್ನಿ ಹೇಗಿರುತ್ತೇನೋ ಅಂತ ಅದ್ರ ಬಗ್ಗೆನೂ ತುಂಬ ವಿಚಾರ ಮಾಡ್ತಾ ಇರ್ತಾರೆ. ಮತ್ತು ಮಗುವಿಗೆ ಸರಿಯಾದ ಪೋಷಣೆ ಸಿಗ್ತಾ ಇದೆಯೋ ಇಲ್ಲ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಮತ್ತು ಡೆಲಿವರಿಯ ಚಿಂತೆ, ಅಂದರೆ ಇವಾಗ ಕೆಲವೊಬ್ಬರಿಗೆ ನಾರ್ಮಲೇ ಬೇಕು ಅಂತ ಅನ್ಸುತ್ತೆ. ಸೊ ನಾರ್ಮಲ್ ಆಗುತ್ತೋ ಸಿಸೇರಿಯನ್ ಆಗುತ್ತೋ ಅಂತ ಈ ಥರದೆಲ್ಲ ಒಂದು ವಿಚಾರ ಬರ್ತಾ ಇರುತ್ತೆ.
ಹಾಗಿದ್ದಲ್ಲಿ ಡಾಕ್ಟರ್, ಈಗ ಮಾನಸಿಕ ಆರೋಗ್ಯ ಸಮಸ್ಯೆಯ ರೋಗ ಲಕ್ಷಣಗಳೇನು? ಮನೆಯವರಾಗಿ ನಾವು ಆ ಮಹಿಳೆಯಲ್ಲಿ ಏನೆಲ್ಲ ಎಚ್ಚರಿಕಾ ಲಕ್ಷಣಗಳನ್ನು ಗಮನಿಸಬೇಕು, ಇದ್ರ ಬಗ್ಗೆ ಹೇಳಿ.
ಸೊ ಇದರ ಲಕ್ಷಣ ಏನಿರುತ್ತೆ ಅಂತಂದ್ರೆ ಕೆಲವೊಂದ್ಸತಿ ಡಿಪ್ರೆಷನ್ ಲಕ್ಷಣಗಳೆಲ್ಲ ಕಾಣ್ತೀವಿ. ಸೊ ಇದರಲ್ಲಿ ಅತಿಯಾದ ದುಃಖ, ಅಂದ್ರೆ ದಿನಪೂರ್ತಿ ಅವರಿಗೆ ನಿರಾಸೆ, ಸ್ಯಾಡ್ನೆಸ್ ಅನುಭವಿಸ್ತಾ ಇರ್ತಾರೆ. ಯಾವುದೇ ಕೆಲಸ ಮಾಡೋದ್ರಲ್ಲಿ ಆಸಕ್ತಿ ಇರೋದಿಲ್ಲ, ಯಾರ ಹತ್ರ ಬೆರೆಯೋದಕ್ಕೂ ಅವರಿಗೆ ಮನಸ್ಸಾಗ್ತಾ ಇರಲ್ಲ. ಅತಿಯಾದ ದುಃಖ ಆಗೋದು, ಮತ್ತೆ ಊಟನೇ ಸೇರದೇ ಇರೋಂತಾಗೋದು, ಮತ್ತೆ ನಿದ್ರೆಹೀನತೆ, ಈ ತರದೆಲ್ಲ ಲಕ್ಷಣಗಳೆಲ್ಲ ನಾವು ಕಾಣ್ತೀವಿ. ಸೊ ಇದು ಸಿವಿಯರ್ ಮಟ್ಟಿಗೆ ಹೋಗ್ತಾ ಬಂತು ಅಂತಂದ್ರೆ ಕೆಲವೊಂದ್ಸತಿ ಆತ್ಮಹತ್ಯೆದ ವಿಚಾರ ಕೂಡ ಬರುತ್ತೆ. ಆ್ಯಂಡ್ ಈ ಗರ್ಭಿಣಿಯರಲ್ಲಿ ಏನು ಮುಖ್ಯವಾದದ್ದೇನೆಂದರೆ ಇವಾಗ ಮಗು ಬಗ್ಗೆ ಕೇರ್ ಆ್ಯಂಡ್ ಅಫೆಕ್ಷನ್ ಕೂಡ ಕಡಿಮೆ ಆಗ್ತಾ ಬರುತ್ತೆ ಡಿಪ್ರೆಷನಲ್ಲಿ ಅಂತ ನಾವು ಹೇಳ್ತೀವಿ. ಕೆಲವೊಂದ್ಸತಿ ಎಂಜೈಟಿ ಸಿಂಪ್ಟಮ್ಸು ಕಂಡು ಬರ್ಬೋದು. ಅಂದರೆ ಇವಾಗ ನನ್ನ ಎಂಜೈಟಿ ಅಂದರೆ ಗಾಬರಿ ಆಗ್ತಾ ಬರುತ್ತೆ. ಇವಾಗ ಈ ಪ್ರೆಗ್ನೆನ್ಸಿ ಹೇಗೆ ಇರುತ್ತೋ ಏನೋ, ಈ ಜರ್ನಿ ಹೇಗಿರುತ್ತೋ ಏನೋ, ಈ 9 ಮಂತ್ಸ್ ನಾನು ಹೇಗೆ ಕಳೀತೀನೋ, ಏನಾದರೂ ಪ್ರಾಬ್ಲಮ್ ಆಗುತ್ತೋ ಏನೋ ಅಂತ ಈ ಥರದ ಒಂದು ಭಯ, ಆತಂಕ. ಇವಾಗ ಸಿಂಪಲ್ ರಕ್ತ ಪರೀಕ್ಷೆಗೆ ಹೋಗಿದ್ರೇನೋ ಅಥವಾ ಸ್ಕ್ಯಾನಿಗೆ ಹೋಗಿದ್ರೂ ಅವರಿಗೆ ತುಂಬಾನೇ ಗಾಬರಿ ಆಗ್ತಾ ಬರುತ್ತೆ. ಮತ್ತೆ ಇವಾಗ ಮಗುವಿಗೆ ಸರಿಯಾಗಿ ಪೋಷಣೆ ಸಿಗ್ತಾ ಇದೆಯೋ ಇಲ್ಲೋ ಅಂತ ಅದ್ರ ಬಗ್ಗೆನೂ ಕೂಡ ಅವರಿಗೆ ತುಂಬಾ ಎಂಜೈಟಿ ಕಾಣ್ತಾ ಬರುತ್ತೆ. ಮತ್ತೆ ಡೆಲಿವರಿ ಬಗ್ಗೆ ಚಿಂತೆ, ಅಂದ್ರೆ ಕೆಲವೊಬ್ಬರಿಗೆ ನಾರ್ಮಲ್ಲೇ ಬೇಕು ಅಂತ ಅನ್ಸುತ್ತೆ. ಸೊ ಅವರಿಗೆ ನಾರ್ಮಲ್ ಆಗುತ್ತೋ ಸಿಸೇರಿಯನ್ ಆಗುತ್ತೋ ಅಂತ ಅದರ ಬಗ್ಗೆನೂ ತುಂಬಾ ಎಂಜೈಟಿ ಅವರಿಗೆ ಆಗ್ತಾ ಇರುತ್ತೆ. ಸೊ ಇದರ ವಾರ್ನಿಂಗ್ ಸೈನ್ಸ್ ಅಂತ ಏನು ಹೇಳ್ತೀವಿ ಅಂದರೆ, ಇವಾಗ ಕೆಲವರಲ್ಲಿ ಇವಾಗ ಡಿಪ್ರೆಷನ್ ಸಿಂಪ್ಟಮ್ಸ್ ಕಾಣ್ತಾ ಇತ್ತು, ಸಿವಿಯರ್ ಡಿಪ್ರೆಷನ್ ಸಿಂಪ್ಟಮ್ಸ್ ಕಾಣ್ತಾ ಇತ್ತು ಅಂದರೆ ಅದರಲ್ಲಿ ಸ್ಯೂಸೈಡಲ್ ಥಾಟ್ಸ್ ಬರ್ತಾ ಇತ್ತು. ಸೊ ಆ ಟೈಮಲ್ಲಿ ನಾವು ತುಂಬಾ ಗಂಭೀರವಾಗಿ ಈ ಕಂಡೀಷನನ್ನು ವಿಚಾರಿಸಬೇಕು ಮತ್ತು ಇಮಿಡಿಯೇಟ್ಲಿ ಡಾಕ್ಟರ್ಸ್ ಹತ್ರ ಇದಕ್ಕೆ ನಾವು ಸಲಹೆ ಪಡಬೇಕು ಅಂತ ಹೇಳ್ತೀವಿ. ಇನ್ನೊಂದು ವೆರಿ ಇಂಪಾರ್ಟೆಂಟ್ ಅಂದರೆ ಸೈನ್ ಅಂದರೆ ಇದರಲ್ಲಿ ಬೇಬಿ ಹಾರ್ಮ್. ಈಗ ತಾಯಿಗೆ ಮಗುವಿಗೆ ಹಾರ್ಮ್ ಮಾಡಬೇಕು ಅನ್ನೋ ವಿಚಾರ ಕೆಲವೊಂದು ಸತಿ ಬರ್ತಾ ಇರುತ್ತೆ. ಫೀಲಿಂಗ್ ಅನ್ನೋದೇ ಇಲ್ಲ, ಇದು ಯಾಕಾದರೂ ಬೇಬಿ ಇದೆಯೋ, ಬೇಬಿಗೆ ಸರಿಯಾದ ಕೇರು ಅಫೆಕ್ಷನ್ನು ಕೊಡೋಕ್ಕೆ ಅವರಿಗೆ ಕಷ್ಟ ಆಗುತ್ತೆ. ಸೊ ಆ ಟೈಮಲ್ಲಿ ಈಗ ಬೇಬಿಗೆ ಹಾನಿ ಮಾಡುವಂಥ ವಿಚಾರ ಕೂಡ ಕೆಲವೊಂದ್ಸತಿ ಬರುತ್ತೆ. ಸೊ ಆ ಸಮಯದಲ್ಲಿ ಇವರು ತಕ್ಷಣ ಸೈಕ್ಯಾಟ್ರಿಸ್ಟ್ ಹತ್ರ ಕರೆದುಕೊಂಡು ಹೋಗಬೇಕು ಅಂತ ನಾವು ಹೇಳ್ತೀವಿ.
ಸರಿ, ಇನ್ನು ಡಾಕ್ಟರ್ ಸಾಯಿ ಕೋಮಲ್, ಈ ಮಾನಸಿಕ ಆರೋಗ್ಯ ಸಮಸ್ಯೆಗಳು ಬರುವ ಅಪಾಯ ಯಾರಿಗೆ ಹೆಚ್ಚು?
ಇವಾಗ ನಾವು ರಿಸ್ಕ್ ಫ್ಯಾಕ್ಟರ್ಸ್ ಅಂತ ಹೇಳ್ತೀವಿ. ಇವಾಗ ಈ ಗರ್ಭಿಣಿಯರಲ್ಲಿ ಯಾರಿಗಾದರೂ ಹಿಂದೆ ಒಮ್ಮೆ ಈ ಥರ ಒಂದು ಕಾಯಿಲೆ ಬಂದಿತ್ತು ಅಂದರೆ ಪಾಸ್ಟ್ ಹಿಸ್ಟ್ರಿ ಯಾರಿಗಾದರೂ ಇತ್ತು ಅಂತಂದರೆ ಈ ಸಮಯದಲ್ಲಿ ಈ ಕಾಯಿಲೆ ಮತ್ತೆ ಬರೋದು ಚಾನ್ಸಸ್ ತುಂಬಾನೇ ಇರುತ್ತೆ ಅಂತ ನಾವು ಹೇಳ್ತೀವಿ. ಇನ್ನೊಂದು, ಇವಾಗ ಯಾರಿಗಾದ್ರೂ ಫ್ಯಾಮಿಲಿ ಹಿಸ್ಟ್ರಿ ಇತ್ತು ಅಂತಂದ್ರೆ, ಇವಾಗ ಅವರ ತಾಯಿಗೆ ಆ ಥರ ಕಾಯಿಲೆ ಇತ್ತು ಅಥವಾ ಅವರು ಆಂಟೀಸು ಮತ್ತೆ ಅಥವಾ ಅಜ್ಜಿ ಅವರಲ್ಲಿ ಯಾರಿಗಾದ್ರೂ ಈ ಥರ ಒಂದು ಕಾಯಿಲೆ ಇತ್ತು ಅಂತಂದ್ರೆ ಈ ಸಮಯದಲ್ಲಿ ಇದು ಕಾಯಿಲೆ ಮತ್ತೆ ಬರುವಂಥದ್ದು ತುಂಬಾ ಕಾಮನ್ ಆಗಿರುತ್ತೆ. ಕೆಲವೊಂದ್ಸತಿ ಇವಾಗ ನಾವು ನೆಕ್ಸ್ಟ್ ಅಂದ್ರೆ ಸೈಕೋಸೋಷಿಯಲ್ ಸ್ಟ್ರೆಸ್ ಅಂತ ಹೇಳ್ತೀವಿ. ಇವಾಗ ಕೆಲವೊಬ್ರು ಫ್ಯಾಮಿಲೀಸ್ ತುಂಬಾ ಸಪೋರ್ಟಿವ್ ಆಗಿಲ್ಲ ಅಂತಂದ್ರೆ ಆ ಸಮಯದಲ್ಲಿ, ಮತ್ತು ಕೆಲವೊಬ್ರು ತುಂಬಾ ಸ್ಟ್ರೆಸ್, ಇತ್ತೀಚೆಗೆ ನಾವು ತುಂಬಾ ಸ್ಟ್ರೆಸ್ ಫ್ಯಾಕ್ಟರ್ಸ್ ಬಗ್ಗೆ ನಾವು ಮಾತಾಡ್ತೀವಿ. ಅಂದ್ರೆ ಇವಾಗ ಕೆಲವೊಬ್ರು ವರ್ಕಿಂಗ್ ವುಮೆನ್ ಇರ್ತಾರೆ, ಅವರಿಗೆ ವರ್ಕ್ ರಿಲೇಟೆಡ್ ಸ್ಟ್ರೆಸ್ ಇರ್ಬೋದು, ಇವಾಗ ಫ್ಯಾಮಿಲಿ ಮ್ಯಾನೇಜ್ಮೆಂಟ್ ಬಗ್ಗೆ ಸ್ಟ್ರೆಸ್ ಇರ್ಬೋದು, ಇವಾಗ ಮನೆಯಲ್ಲಿ ಇನ್ನೊಂದು ಮಗು ಇತ್ತಂದ್ರೆ ಅದಕ್ಕೆ ಹೇಗೆ ಹ್ಯಾಂಡಲ್ ಮಾಡಬೇಕು, ಅದಕ್ಕೆ ಮ್ಯಾನೇಜ್ ಮಾಡೋದು, ಅದೆಲ್ಲವೂ ಸ್ಟ್ರೆಸ್ ಆಗಬಹುದು ಅಂತ ಹೇಳ್ತೀವಿ. ಸೊ ಇದೆಲ್ಲ ಕೂಡ ಒಂದು ಮೇಜರ್ ರಿಸ್ಕ್ ಫ್ಯಾಕ್ಟರ್ಸ್ ಅಂತ ನಾವು ಹೇಳ್ತೀವಿ.
ಕೊನೆಯದಾಗಿ ಕೇಳೋದಾದ್ರೆ ಡಾಕ್ಟರ್, ಈಗ ಮಾನಸಿಕ ಆರೋಗ್ಯ ಸಮಸ್ಯೆಗಳಿಗೆ ಚಿಕಿತ್ಸೆ ಏನು ಅಥವಾ ನಾವಿದನ್ನು ಹೇಗೆ ನಿರ್ವಹಿಸಬಹುದು? ಹಾಗೆ ಡಾಕ್ಟರ್, ನಾವು ಒಂದು ಸಮುದಾಯವಾಗಿ ಈ ಸಮಸ್ಯೆಯನ್ನು ಎದುರಿಸುವುದರಲ್ಲಿ ನಮ್ಮ ಪಾತ್ರ ಏನಿದೆ, ನೀವೇನು ಇದ್ರ ಬಗ್ಗೆ ಸಲಹೆ ನೀಡ್ತೀರಾ?
ಸೊ ಫೈನಲ್ ಮೆಸೇಜ್ ಏನಂದ್ರೆ, ಇವಾಗ ದೈಹಿಕ ಆರೋಗ್ಯದ ಜೊತೆಗೆ ಮಾನಸಿಕ ಆರೋಗ್ಯ ಅಷ್ಟೇ ಮುಖ್ಯವಾಗಿದೆ ಅಂತ ಹೇಳ್ತೀವಿ. ಈ ಸಮಯದಲ್ಲಿ ಆಗುತ್ತಿರುವ ಮಾನಸಿಕ ತೊಂದರೆಗಳು ಮತ್ತು ಅದರ ವಾರ್ನಿಂಗ್ ಸೈನ್ಸ್ ಏನಿದೆ ಅಂತಂದ್ರೆ ತಕ್ಷಣ ನಾವು ಗುರುತಿಸ್ಕೊಂಡು ಸಮಯಕ್ಕೆ ಸರಿಯಾಗಿ ಈ ಚಿಕಿತ್ಸೆ ಪಡಿಬೇಕೆಂದು ನಾವು ಹೇಳ್ತೀವಿ. ತಾಯಿಯ ಮಾನಸಿಕ ಆರೋಗ್ಯ ಅವರಿಗಷ್ಟೇ ಅಲ್ಲ, ಮಗುವಿನ ಬೆಳವಣಿಗೆ ಮೇಲೆ ಕೂಡ ಅಷ್ಟೇನೆ ಎಫೆಕ್ಟ್ ಆಗುತ್ತೆ ಅಂತ ನಾವು ಹೇಳ್ತೀವಿ. ಸೊ ಈ ಟೈಮಲ್ಲಿ ಫ್ಯಾಮಿಲಿ ಮೆಂಬರ್ಸು ಆದಷ್ಟು ಸಪೋರ್ಟಿವ್ ಆಗಿರಬೇಕು, ಅವರಿಗೆ ಸರಿಯಾದ ಬೆಂಬಲವನ್ನು ಕೊಡಬೇಕು ಅಂತ ನಾವು ಹೇಳ್ತೀವಿ. ಮತ್ತು ಆದಷ್ಟು ಅವರಿಗೆ ಖುಷಿಯಾಗಿ ಇಡಬೇಕು ಅಂತ ನಾವು ಹೇಳ್ತೀವಿ. ಸೊ ಇದಕ್ಕೆ ಚಿಕಿತ್ಸೆ ಅಂದರೆ, ಇವಾಗ ನಮ್ಮ ಹತ್ರ ಈ ಥರ ಮೆಂಟಲ್ ಹೆಲ್ತ್ ಪ್ರಾಬ್ಲಮ್ಸ್ ಇರೋರು ನಮ್ಮ ಹತ್ರ ಬಂದರೆ ನಾವೇನು ಮಾಡ್ತೀವಿ, ಒಂದು ಡೀಟೇಲ್ ಆಗಿ ಒಂದು ಕೇಸ್ ಹಿಸ್ಟ್ರಿನ ತಗೋತೀವಿ. ಸೊ ಕೇಸ್ ಹಿಸ್ಟ್ರಿ ತೊಗೊಂಡ್ಮೇಲೆ ಅವರಿಗೆ ತಕ್ಕಂಥ ಏನು ರಕ್ತ ಪರೀಕ್ಷೆಗಳೆಲ್ಲ ಮಾಡಿಸ್ತೀವಿ. ಸೊ ಅದೆಲ್ಲ ಮಾಡಿಸ್ಮೇಲೆ we come to a diagnosis, ಅಂದರೆ ಇದು ಏನು ಮೈಲ್ಡ್ ಇದೆಯೋ ಸಿವಿಯರ್ ಇದೆಯೋ ಹೇಗಿದೆ ಅಂತ we decide. Then ಅವರಿಗೆ ನಾವೇನು ಅಡ್ಮಿಟ್ ಮಾಡ್ಕೊಂಡ್ಬಿಟ್ಟು ಟ್ರೀಟ್ಮೆಂಟ್ ಕೊಡಬೇಕು ಅಥವಾ ಏನು OPD based treatment ಕೊಡಬೇಕು ಅಂತ ನಾವು ಡಿಸೈಡ್ ಮಾಡ್ತೀವಿ. ಸೊ ಅದಾದಮೇಲೆ ಮೆಡಿಕೇಷನ್ ಸ್ಟಾರ್ಟ್ ಮಾಡ್ಕೋಬೋದು. ಅದಕ್ಕೆ ನಾವು ಸೈಕೋಟ್ರೋಪಿಕ್ಸ್ ಅಂತ ನಾವು ಹೇಳ್ತೀವಿ. ಸೊ ಈ ಸೈಕೋಟ್ರೋಪಿಕ್ಸು ಮಗುಗೆ ಮತ್ತು ತಾಯಿಗೆ ಇಬ್ಬರಿಗೂ ಸೇಫ್ ಇರುವಂತಹ, ಈಗೇನು ಹಲವಾರು ಸ್ಟಡೀಸ್ ಆಗಿರುತ್ತೆ, ರಿಸರ್ಚ್ ಬೇಸ್ಡ್, ಎವಿಡೆನ್ಸ್ ಬೇಸ್ಡ್ ಟ್ರೀಟ್ಮೆಂಟೇ ನಾವು ಇದಕ್ಕೆ ಶುರು ಮಾಡ್ಕೊತೀವಿ. ಸೊ ಇದಕ್ಕೆ ನಾವು ಯೂಶಲಿ ಫ್ಯಾಮಿಲಿ ಜೊತೆ ಡಿಸ್ಕಸ್ ಮಾಡಿಬಿಟ್ಟು ಅದರ ರಿಸ್ಕ್ ಮತ್ತು ಬೆನಿಫಿಟ್ಸ್ನ ಅಸೆಸ್ ಮಾಡಿಬಿಟ್ಟು ನಾವು ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡ್ಕೋತೀವಿ. ಸೊ ಅದರ ಜೊತೆಗೆ ನಾವು ಸೈಕೋಥೆರಪಿ ಅಂದರೆ ಕೌನ್ಸಿಲಿಂಗ್ ಕೂಡ ಶುರು ಮಾಡ್ಕೊತೀವಿ. ಸೊ ಇದರಲ್ಲಿ family role is very important ಅಂತ ಹೇಳ್ತೀವಿ. ಫ್ಯಾಮಿಲಿಯ support is very very important ಈ ಟೈಮಲ್ಲಿ. ಯಾರಾದರೂ ಗರ್ಭಿಣಿಯರು ಈ ಥರದೆಲ್ಲ ಪ್ರಾಬ್ಲಮ್ಸ್ನ ಅನುಭವಿಸ್ತಾ ಇದ್ದರೆ ಅವರಿಗೆ ಎಂಪಥೆಟಿಕ್ ಲಿಸನಿಂಗ್ ಅಂದರೆ ಅವರ ಪ್ರಾಬ್ಲಮ್ಸ್ನ ಅರ್ಥ ಮಾಡ್ಕೊಳ್ಳಿ. ಏನು ಹೇಳ್ತಾರೆ ಕೆಲವೊಬ್ರು, ಇಲ್ಲ ಇವಳೇನೋ ಸುಮ್ಮನೆ ಜಸ್ಟ್ ನಾಟಕ ಮಾಡ್ತಿದ್ದಾಳೆ ಅಥವಾ ನಮ್ಮೆಲ್ಲರಿಗೂ ಆಗಿದೆ, ಇದೇನು ಹೊಸದೇನಿಲ್ಲ ಅಂತ ಕೆಲವೊಬ್ರು ಆ ಥರ ಕಮೆಂಟ್ ಮಾಡ್ತಾರೆ. ಸೊ ಆ ಥರ ಮಾಡೋದ್ಕಿಂತಲೂ ಅವರಿಗೆ ಅವರ ಪ್ರಾಬ್ಲಮ್ಸ್ನ ಅರ್ಥ ಮಾಡ್ಕೊಳ್ಳಿ, ಒಂದು ಸ್ವಲ್ಪ ಕೇಳ್ಕೊಳ್ಳಿ ಅಂತ ನಾವು ಹೇಳ್ತೀವಿ. ಮತ್ತು ಈ ಟೈಮಲ್ಲಿ ಕೆಲವೊಂದು ಸತಿ ಸರಿಯಾದ ರೆಸ್ಟ್ ಕೂಡ ತುಂಬಾ ಇಂಪಾರ್ಟೆಂಟ್ ಅಂತ ನಾವು ಹೇಳ್ತೀವಿ. ಸೊ ಅವರ ಏನು ರೆಸ್ಪಾನ್ಸಿಬಿಲಿಟೀಸ್ ಏನಿದೆ ಅದನ್ನು ನಾವು ಸರಿಯಾಗಿ ಶೇರ್ ಮಾಡ್ಕೋಬೇಕು ಬೇರೆ ಫ್ಯಾಮಿಲಿ ಮೆಂಬರ್ಸ್ ಜೊತೆಗೆ ಅಂತ ನಾವು ಹೇಳ್ತೀವಿ. ಸೊ ಪ್ರೆಗ್ನೆನ್ಸಿಯಲ್ಲಿ ನಾವು ಇವಾಗ ಆಬ್ಸ್ಟೆಟ್ರಿಷಿಯನ್ ಆ್ಯಂಡ್ ಗೈನಕಾಲಜಿಸ್ಟ್ ಅವರ ಜೊತೆ ನಾವು ಇದನ್ನ ಲಿಯೇಸಾನ್ ಮಾಡಿಕೊಂಡು, ಅಂದರೆ ಅವರ ಜೊತೆಗೆ ಸೇರ್ಕೊಂಡ್ಬಿಟ್ಟು ಗರ್ಭಿಣಿಯರಲ್ಲಿ ಆಗ್ತಿರುವ ಮೆಂಟಲ್ ಹೆಲ್ತ್ ಪ್ರಾಬ್ಲಮ್ಸ್ ಏನಿದೆ ಅದು ಇಬ್ಬರು, ಅಂದರೆ OBG doctors ಮತ್ತು ಸೈಕ್ಯಾಟ್ರಿಸ್ಟ್ ಇಬ್ಬರು ಸೇರಿಕೊಂಡು ಈ ಥರದೊಂದು ಕಂಡೀಷನ್ನ ನಾವು ಜೊತೆಗೆ ಟ್ರೀಟ್ಮೆಂಟ್ ಕೊಡಬೇಕಾಗುತ್ತೆ.
ಡಾಕ್ಟರ್ ಸಾಯಿ ಕೋಮಲ್ ಅವರೇ, ನೀವಿಷ್ಟೊತ್ತು ನಮ್ಮ ಕೇಳುಗರಿಗೆ ಗರ್ಭಧಾರಣೆ ಮತ್ತು ಮಾನಸಿಕ ಆರೋಗ್ಯ ಈ ಕುರಿತು ಬಹಳ ಮಹತ್ವಪೂರ್ಣವಾದ ಮಾಹಿತಿಯನ್ನು ನೀಡಿದ್ರಿ. ಧನ್ಯವಾದಗಳು ನಿಮಗೆ. ನಮಸ್ಕಾರ.
Thank you.
ಇದುವರೆಗೆ ಗರ್ಭಧಾರಣೆ ಮತ್ತು ಪ್ರಸವದ ನಂತರ ಕಂಡುಬರುವ ಮಾನಸಿಕ ಅಸ್ವಸ್ಥತೆಗಳು ಈ ಕುರಿತು ಶಿವಮೊಗ್ಗದ ಸುಬ್ಬಯ್ಯ ವೈದ್ಯಕೀಯ ಸಂಸ್ಥೆಯ ಮನೋವೈದ್ಯರಾದ ಡಾಕ್ಟರ್ ಸಾಯಿ ಕೋಮಲ್ ಅವರೊಂದಿಗೆ ಸಂದರ್ಶನ ಕೇಳಿದಿರಿ. ಇವರನ್ನ ಸಂದರ್ಶಿಸಿದವರು ಡಾಕ್ಟರ್ ಸುಶ್ರಾವ್ಯ ಜೆ ಐತಾಳ್. ನೀವು ವಿವಿಧ ರೀತಿಯ ಆರೋಗ್ಯ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದೀರಾ?
ಕ್ಯಾನ್ಸರ್, ನರರೋಗ, ಹೃದ್ರೋಗ, ಕಣ್ಣಿನ ಸಮಸ್ಯೆ, ದಂತ ಸಮಸ್ಯೆ, ಮಕ್ಕಳಿಗೆ ಬರುವ ವಿವಿಧ ವೈದ್ಯಕೀಯ ಸಮಸ್ಯೆಗೆ ಚಿಕಿತ್ಸೆ ಪರಿಹಾರ ಬೇಕಾಗಿದೆಯಾ?
ವಿವಿಧ ರೀತಿಯ ಆರೋಗ್ಯ ಸಮಸ್ಯೆಯ ಚಿಕಿತ್ಸೆಗೆ ಅತ್ಯಂತ ಹೆಚ್ಚಿನ ಹಣ ಖರ್ಚಾಗುತ್ತೆ ಅಂತ ಯೋಚಿಸ್ತಾ ಇದ್ದೀರಾ?
ಯೋಚಿಸಬೇಡಿ. ಅತಿ ಕಡಿಮೆ ಖರ್ಚಿನಲ್ಲಿ ಆರೋಗ್ಯ ಚಿಕಿತ್ಸೆಗಾಗಿ ಸಂಪರ್ಕಿಸಿ
Subbaiah Dental and Medical College Hospital, Purle, Shivamogga.
ಇದಲ್ಲದೆ ಎಲ್ಲ ರೀತಿಯ ಹೆಲ್ತ್ ಇನ್ಶೂರೆನ್ಸ್ ಮತ್ತು ಸುಬ್ಬಯ್ಯ ಹೆಲ್ತ್ ಕಾರ್ಡ್ಗೂ ಅವಕಾಶ ಇದೆ.
ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ
7022990587.
7022990587.
ಅಣ್ಣನ್ಗೆ ಕಾಯಿಲೆ ಮೊನ್ನೆಯಿಂದ, ಅಪ್ಪನ್ಗೆ ಉಸಿರೇ ಸಾಕಾಗಿದೆ.
ಇದುವರೆಗೆ ಆರೋಗ್ಯ ದೀವಿಗೆ ಸಾಪ್ತಾಹಿಕ ಕಾರ್ಯಕ್ರಮವನ್ನ ಕೇಳಿದಿರಿ. ಕಾರ್ಯಕ್ರಮದ ಪ್ರಾಯೋಜಕರು Subbaiah Medical and Dental College Hospital, Shivamogga. ನಿರ್ವಹಣೆ ಎಸ್ಆರ್ ಭಟ್, ಸಹಕಾರ ಲಿಡಿಯಾ. ಈ ಕಾರ್ಯಕ್ರಮವನ್ನ ಪುನಃ ಕೇಳಲು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.